Sanjevani.
ಪ್ರಿಯ sanjevani ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇವತ್ತು ನಿಮ್ಗೊಂದು ಸ್ಪೆಷಲ್ ಸ್ಟೋರಿಯನ್ನ ಹೇಳೋದಕ್ಕೆ ಬಂದಿದ್ದೇನೆ. ಇದು ಒಂದು ಸ್ಪೆಷಲ್ ಸ್ಟೋರಿ ಅನ್ನೋದಕ್ಕಿಂತ ಒಂದು ವಿಚಿತ್ರ ಸಂಗತಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗ್ಲಾರ್ದು. ಬೆಂಗಳೂರಿನಲ್ಲಿ ಟೆಕ್ಕಿ ಓರ್ವನ ಆತ್ಮಹತ್ಯೆ ಪ್ರಕರಣದ ಬಗ್ಗೆ ಇವತ್ತು ನಿಮ್ಗೆ ಸಂಕ್ಷಿಪ್ತವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಕೌಟುಂಬಿಕ ಕಲಹದಿಂದ ಮನನೊಂದ ಬೆಂಗಳೂರಿನ ಟೆಕ್ಕಿಯೊಬ್ಬ ಇಪ್ಪತ್ತಾರು ಪುಟಗಳ ಮರಣ ಪತ್ರವನ್ನ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಂತಹ ಘಟನೆ ಮಾರತಹಳ್ಳಿ ಮಂಜುನಾಥ ಲೇಔಟ್ನಲ್ಲಿ ವರದಿಯಾಗಿತ್ತು. ಖಚಿತ ನಿರ್ಧಾರ ಮಾಡಿಕೊಂಡು AtulSubhash ಅನ್ನುವಂತಹ ಒಬ್ಬ ವ್ಯಕ್ತಿ ಅತಿರೇಕದ ಕೃತ್ಯಕ್ಕೆ ಕಳವಳಕಾರಿಯಾಗಿದ್ದು, ಅಂದ್ರೆ ಸಾಮಾಜಿಕವಾದಂತಹ ಒಂದು ಚರ್ಚೆಗೆ ಈ ಒಂದು ಆತ್ಮಹತ್ಯೆ ಪ್ರಕರಣ ಗ್ರಾಸವಾಗಿದೆ. ಉತ್ತರ ಪ್ರದೇಶದ ಮೂಲದ AtulSubhash ಐದು ವರ್ಷಗಳ ಹಿಂದೆ ತನ್ನದೇ ಊರಿನ ಯುವತಿಯನ್ನ ಮದುವೆಯಾಗಿದ್ರು. ಮೂರು ವರ್ಷ ಉತ್ತರ ಪ್ರದೇಶದಲ್ಲಿ ನೆಲೆಸಿದ್ದ ದಂಪತಿ ಎರಡು ವರ್ಷಗಳ ಹಿಂದೆ ದಂಪತಿ ಬೆಂಗಳೂರಿಗೆ ಬಂದು ಮಂಜುನಾಥ ಲೇಔಟ್ನ ಖಾಸಗಿ ಅಪಾರ್ಟ್ಮೆಂಟ್ನ ಫ್ಲಾಟ್ ಒಂದರಲ್ಲಿ ನೆಲೆಸಿರ್ತಾರೆ. AtulSubhash ಬೆಂಗಳೂರಿನಲ್ಲಿ ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ಉನ್ನತ ಹುದ್ದೆಯಲ್ಲಿದ್ದರು. ಈ ನಡುವೆ ದಂಪತಿ ನಡುವೆ ಸಣ್ಣ ಪುಟ್ಟ ಗಲಾಟೆ ಕೂಡ ನಡೆದಿತ್ತು. ಅತುಲ್ ಪತ್ನಿ ಉತ್ತರ ಪ್ರದೇಶದ ತವರು ಮನೆಗೆ ರಿಟರ್ನ್ ಆಗಿದ್ರು. AtulSubhash ಮನೆಯಲ್ಲಿ ಒಂಟಿಯಾಗಿದ್ದ. ಭಾನುವಾರ ತಡರಾತ್ರಿ ಮನೆಯ ಫ್ಯಾನ್ಗೆ ನೇಣು ಬಿಗಿದುಕೊಂಡು ಅತುಲ್ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. AtulSubhash ಮನೆಯಲ್ಲಿ ಇಪ್ಪತ್ತಾರು ಪುಟಗಳ ಸುದೀರ್ಘ ಮರಣ ಪತ್ರ ಸಿಕ್ಬಿಟ್ಟಿದೆ. ಮೃತ ದೇಹದ ಎದೆಯ ಮೇಲೆ Justice is Due ಎಂಬಂತಹ ಪೋಸ್ಟರ್ ಕೂಡ ಇತ್ತು. ಎರಡನ್ನೂ ಕೂಡ ಪೊಲೀಸರು ವಶಪಡಿಸಿಕೊಂಡಿದ್ದು ತನಿಖೆಯನ್ನ ನಡೆಸ್ತಾ ಇದ್ದಾರೆ. AtulSubhash ವಿರುದ್ಧ ವರದಕ್ಷಿಣೆಯ ಕಿರುಕುಳ, ಹಲ್ಲೆ, ದೌರ್ಜನ್ಯ, ಹಿಂಸೆ ಸೇರಿ ವಿವಿಧ ಆರೋಪದ ಅಡಿ ಹತ್ತಕ್ಕೂ ಅಧಿಕ ದೂರುಗಳನ್ನ ಉತ್ತರ ಪ್ರದೇಶದ ಪೊಲೀಸ್ ಠಾಣೆಯಲ್ಲಿ ಅವರ ಪತ್ನಿ ದಾಖಲಿಸಿದ್ದಾರೆ. ಇದಕ್ಕೆ AtulSubhash ಕೂಡ ಪತ್ನಿಯ ವಿರುದ್ಧ ಪ್ರತಿ ದೂರನ್ನ ಕೂಡ ದಾಖಲಿಸಿದ್ರಂತೆ. ಇದರಿಂದಾಗಿ ಈ ವಿಚಾರಕ್ಕೆ ಮನನೊಂದು AtulSubhash ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ ಎನ್ನುವುದು ತಿಳಿದು ಬಂದಿದೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ. ಈ ತರಹದ ನಿರ್ಧಾರ ಎಷ್ಟು ಸರಿ, ಜೊತೆಗೆ ಈ ರೀತಿಯಾದಂತಹ ಭಿನ್ನಾಭಿಪ್ರಾಯಗಳು ಯಾಕೆ ಬರುತ್ತೆ ಎಲ್ಲವನ್ನೂ ಕೂಡ ನೀವು ನಮಗೆ ಮುಕ್ತವಾಗಿ ಕಮೆಂಟ್ ಮೂಲಕ ತಿಳಿಸಬಹುದು. ಇದೇ ರೀತಿಯಾದಂತಹ ವಿಶೇಷ ವಿಚಿತ್ರ ಸಂಗತಿಗಳನ್ನ ನಮ್ಮ sanjevaniಯಲ್ಲಿ ನೀವು ವೀಕ್ಷಿಸಬಹುದು. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ. ಧನ್ಯವಾದಗಳು.